ಇನ್ನು ಕಾಮಿಡಿ ಕಿಲಾಡಿಗಳಲ್ಲಿ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದಂಥ ನಟ ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹಾಗಾದರೆ ಏನಾಯಿತು ಇವರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಯಾರು ಈ ನಟ ಅಂತ ನೋಡೋಣ ಬನ್ನಿ. ಕಾಮಿಡಿ ಕಿಲಾಡಿಗಳ ಶೋಗಳಲ್ಲಿ ಏನಾಗುತ್ತೆ ಅಂತಂದರೆ, ಶೋನಲ್ಲಿ ಭಾಗವಹಿಸಿದ ನಂತರ ನಾವು ಹೀಗೆ ನಮ್ಮ ಲೈಫ್ ಲೀಡ್ ಆಗುತ್ತೆ, ನಮ್ಗೆ ಒಳ್ಳೊಳ್ಳೆ ಅವಕಾಶಗಳು ಸಿಗುತ್ತೆ ಅಂತ ಸಾಕಷ್ಟು ನಂಬಿಕೆಯಲ್ಲಿ ಅಥವಾ ಮೂಢನಂಬಿಕೆಯಲ್ಲಿ ಬದುಕ್ತಾರೆ ಅಂತ ಹೇಳ್ಬೋದು. ಆ ಮೂಢನಂಬಿಕೆಗಳೇ ಇವತ್ತು ಈ ಮಟ್ಟಿಗೆ ತಂದು ನಿಲ್ಲಿಸ್ತವೆ ಅಂತ ಹೇಳ್ಬೋದು. ಈಗ ಸದ್ಯ ಸಾವನ್ನಪ್ಪಿರೋದು ಚಂದ್ರಶೇಖರ್ ಸಿದ್ದಿಯವರು. ಮೂಲತಃ ಯಾದಗಿರಿ ಜಿಲ್ಲೆಯವರಾಗಿರೋದು ಇವರು. ಸದ್ಯ ಅಲ್ಲಿಂದ ಬಂದು ಕಾಮಿಡಿ ಕಿಲಾಡಿಗಳಲ್ಲಿ ಒಳ್ಳೆ ಹೆಸರು ಕೂಡ ಮಾಡಿದ್ರು. ನೋಡೋಕ್ಕೆ ಕೂಡ ಫುಲ್ ಕಪ್ಪೋಗಿದ್ದರು ಕೂಡ ಆಫ್ರಿಕಾ ಬಾಯ್ ಅಂತ ಕೂಡ ಅವ್ರನ್ನ ಕರೆಯಲಾಗ್ತಿತ್ತು. ಇನ್ನು ಸಿದ್ದಿ ಜನಾಂಗದವರಾಗಿದ್ದಂಥ ಇವರು ಚಂದ್ರಶೇಖರ್ ಸಿದ್ದಿ ಅಂತ ಕರೆಯಲಾಗ್ತಿತ್ತು. ಒಳ್ಳೆ ಅಭಿನಯ ಕೂಡ ಮಾಡ್ತಿದ್ರು. ಇಂಥ ಅದ್ಭುತವಾದಂಥ ಕಲಾವಿದ ಈಗ ಸಾವನ್ನಪ್ಪಿದ್ದಾರೆ, ಆತ್ಮಹತ್ಯೆಗೆ ಕೂಡ ಶರಣಾಗಿದ್ದಾರೆ. ಅವಕಾಶಗಳ ಕೊರತೆ ಉಂಟಾಗಿ ಮನೆ ಕೆಲಸಗಳು, ಬೇರೆ ಬೇರೆ ಕೂಲಿ ಕೆಲಸಕ್ಕೆ ಇತ್ತೀಚೆಗೆ ಹೋಗ್ತಿದ್ರು ಅಂತ ಹೇಳಲಾಗುತ್ತೆ. ಈ ಕೂಲಿ ಕೆಲಸ ಹೋಗ್ತಿದ್ದಂಥ ಸಾಕಷ್ಟು ಜನಗಳು ಇವರಿಗೆ ಒಳ್ಳೆ ಫ್ಯಾನ್ಸ್ ಕೂಡ ಇದ್ದರು ಮತ್ತು ಅಲ್ಲಲ್ಲಿ ಇವೆಂಟ್ಗಳಿಗೆ ಹೋಗ್ತಿದ್ರು. ಆದರೆ ಇಂಥ ದೊಡ್ಡ ಸ್ಟಾರ್ ಥರ ಆಗ್ಬಿಟ್ಟು ನೀನು ಕೂಲಿ ಕೆಲಸಕ್ಕೆ ಬರ್ತಿದ್ದೀರಾ ಅಂತ ಜನಗಳು ಮಾತಾಡ್ತಿದ್ದಂಥ ಕಾರಣವೇ ಇಂದು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಚಂದ್ರಶೇಖರ್ ಸಿದ್ದಿ ಅಂತ ಹೇಳಲಾಗುತ್ತೆ.